ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕತೆ ನಿಮ್ಮ ಜೊತೆ. ತುಳುನಾಡಿನ ಬಗ್ಗೆ ಇಡೀ ದೇಶವೇ ಒಂದಲ್ಲ ಒಂದು ಕಾರಣಕ್ಕೆ ಆಕರ್ಷಿತವಾಗಿದೆ. ನಮ್ಮ ನೆಚ್ಚಿನ ಕಾಂತಾರ ಚಲನಚಿತ್ರ ಬಂದ ಮೇಲಂತೂ ನಮ್ಮ ದೇಶ ಸೇರಿ ಇಡೀ ಪ್ರಪಂಚಕ್ಕೆ ತುಳುನಾಡಿನ ದೈವಗಳ ಹಿರಿಮೆ ಮತ್ತಷ್ಟು ಪ್ರಚಾರಗೊಂಡಿದೆ. ತುಳುನಾಡಿನ ಸೌಂದರ್ಯ, ಸೊಬಗು, ಜನತೆ ಮತ್ತು ಭಾಷೆ ಒಂದು ತೂಕವಾದರೆ ಅಲ್ಲಿನ ಆಚರಣೆಗಳು, ದೈವಗಳು ಮತ್ತೊಂದು ತೂಕ. ಈ ದೈವಗಳ ಸಂಭ್ರಮಾಚರಣೆ ದೈವಾರಾಧನೆ ಅಥವಾ ಭೂತಾರಾಧನೆ ಎಂದೇ ಪ್ರಸಿದ್ಧಿ. ತುಳುನಾಡಿನಲ್ಲಿ ಇಂಥ 1000ಕ್ಕೂ ಹೆಚ್ಚು ದೈವಗಳಿವೆ. ಅವರಲ್ಲಿ ಪ್ರಮುಖರಾದವರು koragajja. ಈ ಹೆಸರೇ ಒಂದು ಕಾರ್ಣಿಕ ಶಕ್ತಿ. ತಕ್ಷಣಕ್ಕೆ ಒಲಿಯುವ ದೈವ ಎಂಬ ನಂಬಿಕೆ ಇದೆ ಮತ್ತದು ಸೂರ್ಯನಷ್ಟೇ ಸತ್ಯ. ಅಲ್ಲಿನ ಆಡು ಭಾಷೆಯಲ್ಲಿ ಪನ್ಯನಾಲೆ ದೊಂಡೆಡ ಒಡ್ಡ ಮಲ್ತು ಪೊರ್ಪಿನಚ್ಚಿನ ಸತ್ಯೋದ ಸ್ವಾಮಿ ಕೊರಗಜ್ಜೆಯ ಪಂಪಿನಂಚನ ವಂಜಿ ಎಂಬ ಕಥೆಯೇ ಇದೆ. ಅದರರ್ಥ ಹೇಳಿದ ನಾಲಿಗೆ ಒಳಗೆ ಹೋಗುವ ಮುಂಚೆ ಕೆಲಸ ಮಾಡಿಕೊಡುವ ಸತ್ಯದ ಸ್ವಾಮಿ koragajja ಎಂದು. ಅಷ್ಟು ವೇಗವಾಗಿ ಭಕ್ತಿಯಿಂದ ಬೇಡಿದ ಜನರ ಆರೈಕೆಗಳನ್ನು ಈಡೇರಿಸುವ ಪ್ರೀತಿಯ ದೈವ ಇವರು. ಆದರೆ ಭಕ್ತರು ನಂಬಿಕೆಯಿಂದ ಕೇಳಿಕೊಳ್ಬೇಕು ಮತ್ತು ಕೊಟ್ಟ ಮಾತಿಗೆ ತಪ್ಪಬಾರದು ಅಷ್ಟೆ. ಕೊರಗಜ್ಜನ ಬಗ್ಗೆ ತಿಳಿದಿರುವ ತುಳುನಾಡಿನ ಮತ್ತು ಅದೆಷ್ಟೋ ಹೊರಗಿನ ಜನರು ಕೂಡ ತಮ್ಮ ಬೆಲೆ ಬಾಳುವ ವಸ್ತುಗಳು ಕಳೆದು ಹೋದರೆ ಪೊಲೀಸ್ ಠಾಣೆಗೆ ಹೋಗೋದಿಲ್ಲ. ಬದಲಾಗಿ ಇದ್ದ ಜಾಗದಲ್ಲೇ ಕೊರಗಜ್ಜನನ್ನು ನಮಿಸಿ ಹರಕೆ ಹೊತ್ತ ನಂತರ ಒಂದಲ್ಲ ಒಂದು ಚಮತ್ಕಾರದಿಂದ ಅವರ ವಸ್ತುಗಳು ಮರಳಿ ಸಿಕ್ಕಿದ ಸಾಕ್ಷಿಗಳಿವೆ. ಕೊರಗಜ್ಜನ ಮೂಲ ಹೆಸರು ಕೊರಗತನಿಯ ಎಂದು. ಕೊರಗತನಿಯ ಕೊರಗಜ್ಜನಾದ ಬಗ್ಗೆ ಮತ್ತು ಅವರ ಜನ್ಮ ರಹಸ್ಯದ ಹಿನ್ನೆಲೆ ಏನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸುವ ಪ್ರಯತ್ನವಿದು. ಪಣಂಬೂರಿನ ಓಡಿ ಮತ್ತು ಅಚ್ಚು ಮೈರಿದಿ ಎಂಬ ದಂಪತಿಗಳಿಗೆ ಒಂದು ಗಂಡು ಮಗು ಜನನವಾಗುತ್ತೆ. ಇವರು ಕೊರಗ ಸಮುದಾಯಕ್ಕೆ ಸೇರಿದವರು ಮತ್ತು ಈ ಸಮುದಾಯದವರು ಕಾಡಿನಲ್ಲಿ ನೀರಿನ ಪ್ರದೇಶಗಳ ಬಳಿ ವಾಸ ಮಾಡ್ತಿದ್ದವರು. ಇವರ ಈ ವಾಸಸ್ಥಳವನ್ನು ಕೊರಗರ ಕೊಪ್ಪ ಎಂದು ಕರೆಯಲಾಗ್ತಿತ್ತು. ಹುಟ್ಟಿದ ಗಂಡು ಮಗುವಿಗೆ ಸಮುದಾಯದವರೆಲ್ಲ ಸೇರಿ ಅವರ ಸಂಪ್ರದಾಯದಂತೆ ಕೊರಗತನಿಯ ಎಂದು ಹೆಸರಿಡ್ತಾರೆ. ದುರಾದೃಷ್ಟವೇನೆಂದರೆ ಕೊರಗತನಿಯ ಇನ್ನು ತಿಂಗಳು ತುಂಬುವಷ್ಟರಲ್ಲೇ ತಾಯಿ ಅಚ್ಚು ಮೈರಿದಿ ಮತ್ತು ತಂದೆಯನ್ನು ಕಳೆದುಕೊಳ್ತಾನೆ. ಹೀಗೆ ಎತ್ತವರನ್ನು ಕಳೆದುಕೊಂಡ ಕೊರಗತನಿಯ ಕೊಪ್ಪದ ಜನರ ಸಲುಗೆಯಲ್ಲಿ ಒಂದಷ್ಟು ದಿನ ಬೆಳೆದರೂ ಕೂಡ ಆತ 6-7 ವರ್ಷದವನಿದ್ದಾಗ ಕೊಪ್ಪದಲ್ಲಿದ್ದ ಕೊರಗ ಸಮುದಾಯದ ಬಹುತೇಕ ಎಲ್ಲರೂ ಕಾಯಿಲೆಗೆ ತುತ್ತಾಗಿ ಪ್ರಾಣ ಬಿಡ್ತಾರೆ. ಒಂಟಿಯಾದ ತನಿಯ ಒಂದಷ್ಟು ದಿನ ಕೊಪ್ಪದಲ್ಲೇ ಕಾಲ ಕಳೆದು ಅಲ್ಲಿಂದ ಬೇರೆ ಸ್ಥಳಕ್ಕೆ ಹೋಗಲು ನಿರ್ಧರಿಸಿ ಕಲ್ಲಾಪು ಗಡಿಯ ಕಡೆಗೆ ಬರ್ತಾನೆ. ಮತ್ತು ವಿಪರ್ಯಾಸವೇನೆಂದರೆ ಕೊರಗ ತನಿಯನ ಮೈಮೇಲೆ ಒಂದು ಬಟ್ಟೆ ಕೂಡ ಇರೋದಿಲ್ಲ.
ಹೀಗೆ ದಾರಿ ಸಾಗುವ ಮಾರ್ಗ ಮಧ್ಯೆ ಮರದ ಬಳಿ ವಿಶ್ರಾಂತಿಗೆಂದು ಕುಳಿತುಕೊಳ್ತಾನೆ. ತನಿಯನಿಗೆ ಎಲ್ಲ ಭಾವನೆಗಳು ಉಮ್ಮಳಿಸಿ ಬರ್ತಾ ಇರುತ್ತೆ. ಅದೇ ಹಾದಿಯಲ್ಲಿ ಬಿಲ್ಲವ ಸಮುದಾಯದ ಕಳ್ಳು ಮಾರುವ ವ್ಯಾಪಾರ ಮಾಡುವ ಬೈರಕ್ಕಿ ಬೈದೇತಿ ತನ್ನ ಮಗಳು ಮಂಜಕ್ಕ ಬೈದೇತಿ ಮತ್ತು ಮಗನಾದ ಚೆನ್ನಯ್ಯನೊಂದಿಗೆ ಬರ್ತಾ ಇರ್ತಾಳೆ. ಅಂದಾಗೆ ಕಳ್ಳು ಅಂದರೆ ಶೇಂದಿ ಎಂದರ್ಥ. ಇವರನ್ನ ಕಂಡ ಕೊರಗತನಿಯ ಮರದ ಹಿಂದೆ ಅವಿತುಕೊಳ್ತಾನೆ. ಇದನ್ನ ಬೈರಕ್ಕಿ ಬೈದೇತಿ ಗಮನಿಸಿ ಮರದ ಹತ್ತಿರ ಬಂದು ಯಾರದು ಅಂತ ಪ್ರಶ್ನೆ ಮಾಡ್ತಾಳೆ. ಇತ್ತ ಕಡೆ ತನಿಯ ಪ್ರತಿ ಪ್ರಶ್ನೆಗೆ ಒಂದು ಬಾರಿ ನಗ್ತಾನೆ, ಮತ್ತೊಂದು ಬಾರಿ ಅಳ್ತಾನೆ ಹೊರತು ಏನೂ ಉತ್ತರಿಸೋದಿಲ್ಲ. ಕೊನೆಗೆ ಬೈರಕ್ಕಿ ಬೈದೇತಿ ಪ್ರೀತಿಯಿಂದ ಯಾರು ಮಗು ನೀನು, ಬಾಯಿಲ್ಲಿ ಎಂದು ಕರೀತಾಳೆ. ತಾಯಿ ಪ್ರೀತಿಗೆ ಕರಗಿದ್ದ ತನಿಯ ತನ್ನ ಹೆಸರನ್ನ ಹೇಳಿ ಆಚೆ ಬರೋದಕ್ಕೆ ನನ್ನ ಮೈಮೇಲೆ ಬಟ್ಟೆ ಇಲ್ಲವೆಂದು ಉತ್ತರಿಸ್ತಾನೆ. ಗಡಿಗೆ ಹೊರಲು ತಲೆಯ ಮೇಲೆ ಬಳಸುತ್ತಿದ್ದ ಬಟ್ಟೆಯನ್ನ ಬೈರಕ್ಕಿ ತನಿಯನಿಗೆ ಕೊಟ್ಟು ಹಾಕಿಕೊಂಡು ಬರುವಂತೆ ಹೇಳ್ತಾಳೆ. ಅದರಂತೆ ತನಿಯ ಆ ಬಟ್ಟೆಯನ್ನ ಸೊಂಟಕ್ಕೆ ಕಟ್ಟಿಕೊಂಡು ಬೈರಕ್ಕಿಯ ಮುಂದೆ ಬರ್ತಾನೆ. ತನಿಯನ ಬಗ್ಗೆ ತಿಳಿಯಲು ಮತ್ತಷ್ಟು ಪ್ರಶ್ನೆ ಮಾಡಿ ಯೋಗಕ್ಷೇಮ ವಿಚಾರ ಮಾಡಿದಾಗ ತನಿಯನಿಗೆ ತಂದೆ ತಾಯಿ ಇಲ್ಲದೆ ಅವನಿಗೆ ಆಶ್ರಯವಿಲ್ಲದಿರುವುದನ್ನು ತಿಳಿದು ಮರುಕಪಟ್ಟು ತಮ್ಮೊಂದಿಗೆ ಬರುವಂತೆ ಹೇಳಿ ತನಿಯನನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾಳೆ ಬೈರಕ್ಕಿ ಬೈದ್ಯೇತಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮನ್ನು ಬೆಂಬಲಿಸೋದಕ್ಕೆ ondu kathe hella ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ತಾಯಿ ಪ್ರೀತಿಯಿಂದ ಕೊರಗತನಿಯ ಚೆನ್ನಾಗಿಯೇ ಬೆಳಿತಾನೆ. ಒಂದಷ್ಟು ದಿನಗಳ ನಂತರ ಬೈದ್ಯೇತಿ ತನಿಯನಿಗೆ ಹೀಗೆ ಹೇಳ್ತಾಳೆ, ಮಗ, ನಿನಗೆ ತಾನು ಗಡಿಗೆ ಹೊರಲು ಬಳಸುತ್ತಿದ್ದ ಬಟ್ಟೆಯನ್ನು ಕೊಟ್ಟೆ, ಈಗ ಖಾಲಿ ತಲೆಯ ಮೇಲೆ ಗಡಿಗೆ ಹೊತ್ತಿದ್ರಿಂದ ನನ್ನ ನೆತ್ತಿ ಉರಿತಿದೆ ಎಂದು. ಇದನ್ನು ಕೇಳಿ ನಕ್ಕ ಕೊರಗತನಿಯ, ಅಮ್ಮ ನೀವು ಇಲ್ಲೇ ಇರಿ ಎಂದು ಹೇಳಿ ಕಾಡಿನೊಳಗೆ ಹೋಗಿ ಬಿಳಿಯ ಉರ್ಕೆಯ ನಾರಿನಿಂದ ಒಂದು ಮೆತ್ತೆಯನ್ನು ತಯಾರಿಸಿ ತಂದುಕೊಡ್ತಾನೆ. ಬೈದ್ಯೇತಿ ಇದರಿಂದ ಖುಷಿಪಟ್ಟು ಮನೆಗೆ ಬಂದ ಮೇಲೆ ಅದೇ ಮೆತ್ತೆಯನ್ನು ತಾನು ಮಾರಲು ಇಟ್ಟಿದ್ದ ಕಳ್ಳು ಗಡಿಗೆಯ ಕೆಳಗೆ ಇಡ್ತಾಳೆ. ಅಲ್ಲೊಂದು ಯಾರೂ ಊಹಿಸಲಾಗದ ಆಶ್ಚರ್ಯ ಎದುರಾಗಿತ್ತು. ತಾನು ಮಾರುತ್ತಿದ್ದ ಕಳ್ಳು ಎಷ್ಟು ದಿನವಾದರೂ ಖಾಲಿ ಆಗ್ತಿರಲಿಲ್ಲ. ಇದರಿಂದ ಬೇಸತ್ತ ಬೈದೇತಿ ಕದಿರೆಯ ಮಂಜುನಾಥ ಸ್ವಾಮಿಗೆ ಅರಿಕೆ ಮಾಡ್ತಾಳೆ. ಹೊರಗಿನಿಂದ ಬರ್ತಿದ್ದ ತನಿಯ ಇದನ್ನೆಲ್ಲ ನೋಡಿ ಮತ್ತೊಮ್ಮೆ ನಗ್ತಾನೆ. ತಾನು ಮಾಡಿಕೊಟ್ಟ ಮೆತ್ತೆಯನ್ನ ಆ ಗಡಿಗೆಯ ಕೆಳಗಿನಿಂದ ತೆಗೆದಿಡಿ ಸಾಕು ಎಂದು ಪರಿಹಾರ ಕೂಡ ಕೊಡ್ತಾನೆ. ಅವನು ಹೇಳಿದಂತೆಯೇ ನಡೆದಿತ್ತು. ಅಂದು ಬೈದೇತಿಗೆ ಕೊರಗತನಿಯ ಸಾಮಾನ್ಯ ಕಂದನಲ್ಲ ಅನ್ನೋದು ತಿಳಿಯುತ್ತೆ. ಮಾಡಪತ್ತಿ ಮೈಸಂದಾರನ ಸಾನ್ನಿಧ್ಯದಲ್ಲಿ ನಡೆಯುವ ವಿಶೇಷವಾದ ಉತ್ಸವದ ಸಮಯವದು. ಆಗಿನ ಕಾಲದಲ್ಲಿ ಎಲ್ಲ ಮನೆಯವರು ಉತ್ಸವಕ್ಕೆ ಬೇಕಾಗುವ ಒಂದಷ್ಟು ವಸ್ತುಗಳನ್ನು ಕೊಡುವುದು ವಾಡಿಕೆಯಾಗಿತ್ತು. ಈ ವಾಡಿಕೆಯಂತೆ ಬೈದೇತಿ 7 ಜನ ಬರುವಷ್ಟು ಹೊರೆಯನ್ನು ಸಿದ್ಧಪಡಿಸಿ ತನಿಯನಿಗೆ ತಮ್ಮ ಒಕ್ಕಲಿನ ಜನರನ್ನು ಕರೆಯಲು ತಿಳಿಸ್ತಾರೆ. ಅದರಂತೆಯೇ ಯಾವುದೇ ಮನೆಯವರನ್ನ ಕರೆದರೂ ಕೂಡ ಯಾರೂ ಬರದೆ ಎಲ್ಲರೂ ತನಿಯನಿಗೆ ನೀನು ಕೊರಗ ಸಮುದಾಯಕ್ಕೆ ಸೇರಿದವನೆಂದು ಹೀಯಾಳಿಸಿ ಮಾತನಾಡಿ ಅವಮಾನಿಸಿ ಕಳಿಸ್ತಾರೆ.
ತನಿಯ ನಡೆದದ್ದನ್ನು ಬಂದು ತಾಯಿಗೆ ತಿಳಿಸ್ತಾನೆ. ಬೈದ್ಯೇತಿ ಚಿಂತೆಗೀಡಾಗ್ತಾಳೆ. ತಾಯಿಯ ಬೇಸರ ಕಂಡ ತನಿಯ ತಾನೊಬ್ಬನೇ ಅಷ್ಟು ಹೊರೆಯನ್ನ ಹೊರ್ತೇನೆ ತಾಯಿ, ಆದರೆ 7 ಜನರಿಗೆ ಕೊಡುವಂತಹ ಊಟ, 7 ಜನರಿಗೆ ಕೊಡುವಂತಹ ಕಳ್ಳು ಮತ್ತು 70 ಬಂಗುಡೆ ಮೀನು ತನಗೆ ಕೊಡಬೇಕೆಂದು ಷರತ್ತು ವಿಧಿಸ್ತಾನೆ. ಇದನ್ನು ಕೇಳಿ ಆಶ್ಚರ್ಯವಾದರೂ ಸಹ ತಾಯಿ ತನಿಯನ ಮಾತಿಗೆ ಒಪ್ಪಿ ಊಟದ ವ್ಯವಸ್ಥೆ ಮಾಡಿದ್ಲು. ತನಿಯ ಅಷ್ಟು ಊಟವನ್ನು ಸೇವಿಸ್ತಾನೆ. ಇದನ್ನು ಕಂಡ ಬೈದ್ಯೇತಿ ಬೆಕ್ಕಸ ಬೆರಗಾಗಿದ್ಲು. ನಂತರ ತನಿಯ ಹೊರೆಯನ್ನು ಹೊರುವ ಸಮಯದಲ್ಲಿ ಬೈದ್ಯೇತಿ ಮಗನ ಕಷ್ಟವನ್ನು ನೋಡಲಾಗದೆ ಬೇಡವೆಂದು ತಡೆಯಲು ಪ್ರಯತ್ನಿಸಿದರೂ ಸಹ ತನಿಯ ತಾನೇ ಹೊರುವುದಾಗಿ ಸಮಾಧಾನ ಮಾಡಿ, ಅಮ್ಮ ನಾನು ಹೋಗ್ತೇನೆ ಅಂತ ಹೇಳ್ತಾನೆ. ತಾಯಿಗೆ ಮತ್ತಷ್ಟು ಸಂಕಟವಾಗಿ ಹೋಗಿ ಬರ್ತೇನೆ ಅಂತ ಹೇಳುವ ಬದಲು ಯಾಕೆ ಮಗ ಈ ರೀತಿ ಹೇಳ್ತಿದ್ಯಾ ಎಂದು ಮರುಕಪಡ್ತಾಳೆ. ಮತ್ತೊಮ್ಮೆ ಅಮ್ಮ ನಾನು ಹೋಗ್ತೇನೆ ಅಂತ 3 ಬಾರಿ ಹೇಳಿ, ನೀವು ಈಗ ನನ್ನ ಬೆನ್ನು ನೋಡಿದವರು ಮತ್ತೊಮ್ಮೆ ನನ್ನ ಮುಖ ನೋಡ್ಲಿಕ್ಕಿಲ್ಲ ಎನ್ನುತ್ತಲೇ ಮುಂದೆ ಸಾಗಿದ ಕೊರಗತನಿಯ. ತಾಯಿಗೆ ಮತ್ತಷ್ಟು ಸಂಕಟವಾಗುತ್ತೆ. ಹೊರೆ ಹೊತ್ತು ಮಾಡಪತ್ತಿ ಮೈಸಂದಾರ ಸನ್ನಿಧಾನದ ಹತ್ತಿರ ತನಿಯ ಬಂದಾಗ ಅಲ್ಲಿನ ಜನರು ತನಿಯನನ್ನ ತಡೆದು ನೀನು ಯಾರೆಂದು ಜನಾಂಗೀಯ ಭಾಷೆಯಲ್ಲಿ ಪ್ರಶ್ನಿಸ್ತಾರೆ. ತಾನು ಕೊರಗತನಿಯನೆಂದು ಹೇಳಿದ್ದಕ್ಕೆ ನಿನಗೆ ದೈವಸ್ಥಾನದ ಒಳಗೆ ಬರಲು ಅವಕಾಶವಿಲ್ಲ ಅಂತ ಹೇಳಿ ಹೊರೆಯನ್ನ ಅಲ್ಲೇ ಇಡುವಂತೆ ತಿಳಿಸ್ತಾರೆ. ತಾನು ತಂದ ವಸ್ತುಗಳು ಬೇಕು, ಆದರೆ ನಾನು ಬೇಡವಾ ಎಂದು ಗುಡುಗಿ ಇವರಿಗೆಲ್ಲ ತಾನು ಯಾರೆಂದು ತಿಳಿಸುವ ಸಮಯ ಬಂದಿದೆ ಎಂದುಕೊಂಡ ತನಿಯ ದೈವಸ್ಥಾನದ ಹೊರಗಿನಿಂದಲೇ ಒಳಾಂಗಣಕ್ಕೆ ಹೊರೆಯನ್ನ ಎಸಿತಾನೆ. ಅಲ್ಲಿದ್ದ ಎಲ್ರಿಗೂ ಪರಮಾಶ್ಚರ್ಯ. ಅಲ್ಲಿಂದ ಹೊರಟು ದೈವ ಸನ್ನಿಧಿಯ ಪಕ್ಕದಲ್ಲೇ ಇದ್ದ ಮರವೊಂದನ್ನು ತನಿಯ ಹತ್ತಿದ ಮತ್ತು ಮರದ ರೆಂಬೆ ಸನ್ನಿಧಿಯ ಕಳಶದ ಬಳಿ ಬಾಗುತ್ತೆ. ಕಲಶದ ಮೇಲೆ ಕಾಲಿಡ್ತಾನೆ ಕೊರಗತನಿಯ. ಅಲ್ಲಿಂದ ಸನ್ನಿಧಿಯ ದೈವಗಳು ಅವನನ್ನ ಮಾಯ ಮಾಡಿದ್ರು. ಆಗಿನಿಂದ ಕೊರಗತನಿಯ ದೈವವಾಗಿದ್ದು ಅನ್ನೋದು ಪ್ರತೀತಿ. ಆದರೆ ಹಲವು ಯಕ್ಷಗಾನ ಮತ್ತು ನಾಟಕಗಳಲ್ಲಿ ದೈವ ಸನ್ನಿಧಿಯಲ್ಲಿ ತನಿಯನ ನಡವಳಿಕೆಗೆ ಕೋಪಗೊಂಡ ಜನರು ಆತನನ್ನ ಕೊಂದಿರಬಹುದು ಅಥವಾ ಮರದಿಂದ ಬಿದ್ದು ಮೃತಪಟ್ಟಿರಬಹುದು ಎಂದು ತೋರಿಸಲಾಗುತ್ತೆ. ಅದೇನೇ ಇದ್ರೂ ಸಹ koragajja ಮಾತ್ರ ದೈವಪುರುಷ ಅನ್ನೋದು ಸುಳ್ಳಲ್ಲ. ತುಳುನಾಡಿನ ದೈವಾರಾಧನೆಯಲ್ಲಿ ಕೋಲ ಸೇವೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದ್ದು, ಕೊರಗ ಪಂಗಡಕ್ಕೆ ಸೇರಿದವರು ಕೊರಗಜ್ಜನ ಕೋಲವನ್ನು ಕಟ್ಟಿ ಸೇವೆ ನೀಡ್ತಾರೆ. ಕೊರಗಜ್ಜನ ಪವಾಡಗಳಿಗೆ ಇಂದಿಗೂ ಜೀವಂತ ಸಾಕ್ಷಿಗಳಿವೆ. ಮತ್ತೊಂದು ಕಥೆಯೊಂದಿಗೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ.